Mandya ದ ಕೆರಗೋಡುವಿನಲ್ಲಿ ಮತ್ತೆ hanuma dwaja ಹಾರಾಡುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಕಾನೂನಿನ ಮೂಲಕ ಮತ್ತೆ ಹನುಮ ಧ್ವಜವನ್ನು ಹಾರಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಕಾನೂನಿನ ತೊಡಕು ಉಂಟಾಗಿತ್ತು, ಇದೀಗ ಕಾನೂನಿನ ಮೂಲಕ ಮತ್ತೆ ಹನುಮ ಧ್ವಜವನ್ನು ಹಾರಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಹನುಮ ಧ್ವಜಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ಕೆಜಿ ಮಹೇಶ್ ಅವರು ಮುಂದಾಗ್ತಾ ಇದ್ದಾರೆ. ಸರ್ಕಾರ ಜಿಲ್ಲಾಡಳಿತದ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ವಕೀಲರನ್ನ ಭೇಟಿ ಮಾಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಚರ್ಚೆ ಮಾಡಿದ್ದಾರೆ. ವಕೀಲರಿಗೆ ಕಾನೂನು ಹೋರಾಟಕ್ಕೆ ದಾಖಲೆಗಳನ್ನ ಕೂಡ ಮಹೇಶ್ ಅವರು ಕೊಟ್ಟಿದ್ದಾರೆ. ಇನ್ನು ಸೋಮವಾರದ ನಂತರ ಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಇದೆ. ಈ ಒಂದು ವಿಷಯದಲ್ಲಿ ಕಾನೂನಿನ ತೊಡಕು ಉಂಟಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಇನ್ನು ಹನುಮ ಧ್ವಜದ ವಿವಾದ ಕೇವಲ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡಿತ್ತು, ರಾಜಕೀಯ ಬಣ್ಣವನ್ನ ಕೂಡ ಪಡೆದುಕೊಂಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಇದೀಗ ಕೋರ್ಟ್ನ ಮೊರೆ ಹೋಗ್ತಾ ಇದ್ದಾರೆ. ಇನ್ನು ಈ ಬಗ್ಗೆ ನಮ್ಮ mandya ಪ್ರತಿನಿಧಿ keregodu ಗ್ರಾಮ ಪಂಚಾಯಿತಿ ಸದಸ್ಯ ಕೆಜಿ ಮಹೇಶ್ ಅವರನ್ನ ಮಾತನಾಡಿಸಿದ್ದಾರೆ. ಅವರೇನು ಹೇಳಿದ್ದಾರೆ ಬನ್ನಿ ಕೇಳೋಣ.
ಒಂದು ಆಯಾಮವನ್ನು ಪಡ್ಕೊಳ್ತಿರ್ತಕ್ಕಂಥದ್ದು. ಇದೀಗ ಬಿಜೆಪಿ ಕಾರ್ಯಕರ್ತರು ಮತ್ತು ಹಿಂದೂಪರ ಕಾರ್ಯಕರ್ತರು ಏನು ಮನೆ ಮನೆಗೆ ಹನುಮ ಧ್ವಜವನ್ನ ವಿತರಿಸುವಂತ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಸ್ವತಃ mandya ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಇಂದ್ರೇಶ್ ಅವರು ಆಗಿರ್ಬೋದು, ಜೊತೆಗೆ ಧಾರ್ಮಿಕ ಚಿಂತಕರು, ಜೊತೆಗೆ ಏನು VHPಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂಥ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರ ನೇತೃತ್ವದಲ್ಲಿ ಇವತ್ತು ಮನೆ ಮನೆಗೆ keregodu ಗ್ರಾಮದಲ್ಲಿ ಹನುಮ ಧ್ವಜವನ್ನ ವಿತರಿಸುವಂತ ಕೆಲಸವನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು. ಸಾಕಷ್ಟು ಜನ ಸ್ಥಳೀಯರು ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಮನೆ ಮನೆಗಳಿಗೆ ಧ್ವಜವನ್ನ ಕೊಟ್ಟು ಅವರಿಗೆ ಒಂದು ಭಕ್ತಿಪೂರ್ವಕವಾಗಿ ಅದನ್ನ ಗ್ರಾಮಸ್ಥರು ಹನುಮ ಧ್ವಜವನ್ನು ಕೂಡ ಸ್ವೀಕಾರ ಮಾಡ್ತಿರೋದನ್ನ ನೋಡಿದೀವಿ. ಇದೀಗ ಸ್ವತಃ ಮಾತನಾಡ್ಲಿಕ್ಕೆ mandya ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಇಂದ್ರೇಶ್ ಅವರು ಇದ್ದಾರೆ. ಸ್ವತಃ ಅವ್ರನ್ನ ನಾನು ಮಾತನಾಡ್ಸ್ತೇನೆ. ಸರ್, ಇವತ್ತು ಏನು ಮನೆ ಮನೆಗೆ hanuma dwaja ವಿತರಣೆ ಅಭಿಯಾನವನ್ನು ಆರಂಭಿಸಿದಿರಿ, ಏನ್ ಹೇಳ್ತೀರಾ?
ಕಾಂಗ್ರೆಸ್ ಸರ್ಕಾರದ ಕೆಲೆ ಒಂದು ಧ್ವಜ ಮಾತ್ರ ಇಳ್ಸಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಇಡೀ keregodu ಗ್ರಾಮದಲ್ಲಿ ತಾಯಿಂದಿರು ಭಕ್ತಿಯಿಂದ ಭಾವನೆಯಿಂದ ಇವತ್ತು ಪ್ರತಿ ಮನೆಗಳಲ್ಲಿ ಅವರವರೇ ನಮ್ಗೆ ಬೇಕೇ ಬೇಕು ಬಾವುಟಗಳನ್ನ ಕೊಡಿ ಅಂತೇಳಿ ಬಾವುಟ ಕಟ್ಕೊಂತ ಇದ್ದಾರೆ. ನೀವು ಕುಂಕುಮ ಹಾಕಲ್ಲ, ಕೇಸರಿ ಶಾಲ ಹಾಕಲ್ಲ, ಹಿಂದೂ ರಾಷ್ಟ್ರ ಹಾಕಕ್ ಬಿಡಲ್ಲ ಅಂತ ಹೇಳ್ತೀರಿ. ಇವತ್ತು ಬಂದು ಇಲ್ಲಿ ಪ್ರತಿ ಗ್ರಾಮಸ್ಥರು ಕೂಡ ಯಾವ ರೀತಿನಲ್ಲಿ ಒಂದು ಭಕ್ತಿಯಿಂದ ಆ ಒಂದು ಸಂಸ್ಕೃತಿ ಸಂಸ್ಕಾರನ ಕಲಿಸಿದ್ದಾರೆ ನಮ್ಗೆ ಹಿರಿಯರು. ಆ ದೃಷ್ಟಿನಲ್ಲಿ ನಾವು ಇವತ್ತು ಬರೀ ಕೆರಗೋಡಲ್ಲ, ಇಡೀ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಈ ಅಭಿಯಾನ ಸ್ಟಾರ್ಟ್ ಆಗುತ್ತೆ. ಯಾರಿಗಾರು ತಾಕತ್ತಿದ್ರೆ ಬಂದು ತಡಿಲಿ.
ಮತ್ತೆ ಏನು ಈ ಒಂದು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅಭಿಯಾನದ ನೇತೃತ್ವವನ್ನು ವಹಿಸಿರ್ತಕ್ಕಂಥ VHPಯ ಜಿಲ್ಲಾಧ್ಯಕ್ಷರು ಮತ್ತೆ ಧಾರ್ಮಿಕ ಚಿಂತಕರು ಆಗಿರ್ತಕ್ಕಂಥ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರು ಕೂಡ ಇದ್ದಾರೆ. ಸರ್, ಇವತ್ತು ಸ್ವತಃ ನೀವೇ ಇವತ್ತು ಈ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದೀರಾ, ಏನ್ ಹೇಳ್ತೀರಿ?
ಖಂಡಿತವಾಗಿ ಈ ಧ್ವಜವನ್ನು ಇತ್ತೀಚೆಗೆ ಕಳೆದ ವಾರ ದೇವಸ್ಥಾನದ ಮುಂಭಾಗದ ಧ್ವಜವನ್ನು ಇಳಿಸಿರ್ಬೋದು. ಆದರೆ ನಮ್ಮ ಮನಸ್ಸಲ್ಲಿ ನಮ್ಮರಿತಕ್ಕಂಥ ಒಂದು ನಂಬಿಕೆ ನಾವು ಇಳಿಸ್ಲಿಕ್ಕಾಗಲ್ಲ.
ಅದಕ್ಕೋಸ್ಕರ ನಾವು ಹೋರಾಟದ ಮೊದಲನೇ ಹಂತ ಮನೆ ಮನೆಗೆ ಧ್ವಜ ಅನ್ನತಕ್ಕಂಥದ್ದನ್ನು 9ನೇ ತಾರೀಕಿನವರೆಗೆ ರಾಜ್ಯಾದ್ಯಂತ ಜಿಲ್ಲಾ, ತಾಲೂಕು, ಕೇಂದ್ರ, ಹೋಬಳಿಗಳಲ್ಲಿ ಮನೆ ಮನೆಯಲ್ಲಿ hanuma dwaja ಅನ್ನತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಚಾಲನೆ ಕೊಟ್ಟು ಎಲ್ಲರೂ ತುಂಬ ಹುರುಪಿನಿಂದ ಸಂತೋಷದಿಂದ ಆ ಧ್ವಜ ಆರ್ಚೆ ನಮಗೆ ದುಷ್ಟಶಕ್ತಿಗಳು ಮನೆಗೆ ಬರಲ್ಲ ಅನ್ನತಕ್ಕಂಥ ಅದನ್ನ ಯಂತ್ರ ಕಟ್ಸ್ಕೊತಾ ಇದ್ರಲ್ಲ, ಆ ಥರ ಧ್ವಜಾನೇ ಕಟ್ತಾ ಇದೀವಿ ಈಗ.
ಇನ್ನು keregodu ಗ್ರಾಮಸ್ಥರೇ ಸ್ವತಃ ಇರತಕ್ಕಂಥದ್ದು. ಈ ಒಂದು ನೇತೃತ್ವದಲ್ಲಿ ಈ ಒಂದು ಅಭಿಯಾನದಲ್ಲಿ ಕೃಷ್ಣಪ್ಪ ಅಂತ ಹೇಳಿ ಗ್ರಾಮದ ಮುಖಂಡರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸ್ಥಳ ಈ ಒಂದು ಅಭಿಯಾನದಲ್ಲಿ ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಧ್ವಜವನ್ನ ಸ್ವೀಕರಿಸುವಂತದ್ದು ಇರ್ಬೋದು, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಭಗವಂತನ ಅನುಗ್ರಹದಲ್ಲಿ ಶ್ರೀರಾಮಚಂದ್ರ, ಸೀತಾಮಾತೆ, ಆಂಜನೇಯ, ಲಕ್ಷ್ಮಣ ನಮ್ಮ ಮನೆ ದೇವರು, ನಮ್ಮ ಕುಲದೇವರು. ದಯಮಾಡಿ ಇದಕ್ಕೆ ಯಾವ ಉದ್ದೇಶಕ್ಕೋಸ್ಕರ ಇವರು ಸುಮ್ಮನೆ ಇದು ಕ್ರಿಯೇಟ್ ಮಾಡಿ ಇದು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮಗೆ. ನಾವಂತೂ ನಮ್ಮ ಕುಲದೇವರು, ನಮ್ಮ ಮನೆ ದೇವರ ಇಡೀ ನಮ್ಮ ಪ್ರಾಣನೇ ಹತ್ಗತ ಆದರೂ ನಾವು ಹೋರಾಟ ಕೊಡ್ತೀವಿ. ಮನೆ ಮನೆಗೆ ಅಧ್ಯಯನ ಮಾಡ್ತೀವಿ. ಮನೆ ಮನೆಗೆ ಹೋಗಿ ನಾವು ಬಾವುಟ ಆರಿಸೋ ಮುಖಾಂತರ ನಮ್ಮ ಇದನ್ನ ನಾವು ಪರಿಪೂರ್ಣವಾಗಿ ಇದು ಮಾಡ್ತೀವಿ ಸಾಹೇಬ್ರೆ.
ಏನು ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ ಮೆಟ್ಲೇರ್ಲಕ್ಕೂ ಕೂಡ ಮುಂದಾಗಿರ್ತಕ್ಕಂಥ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯ ಮಹೇಶ್ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಈಗಾಗಲೇ ಏನು ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರನ್ನು ಕೂಡ ಭೇಟಿ ಮಾಡಿರ್ತಕ್ಕಂಥ ಮಹೇಶ್ ಅವರು ಈ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಏನ್ ಹೇಳ್ತಾರೆ ಅಂತ ಸ್ವತಃ ಕೇಳ್ತೇನೆ. ಮಹೇಶ್ ಅವರೇ, ಈಗಾಗಲೇ ಏನು ಈ ಒಂದು ಧ್ವಜ ವಿವಾದಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ಮೊರೆ ಹೋಗ್ಲಿಕ್ಕೆ ಮುಂದಾಗಿದ್ರಿ, ವಕೀಲರಾದಂಥ ಸುಬ್ಬಾರೆಡ್ಡಿ ಅವ್ರನ್ನು ಕೂಡ ಭೇಟಿ ಮಾಡಿದ್ರಿ, ಏನೆಲ್ಲ ಈ ಸಲಹೆಗಳನ್ನ ಪಡ್ಕೊಂಡಿದ್ರಿ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ ಅಂತ?
ನೋಡಿ, ಯಾವುದೇ ಒಂದು ಧಾರ್ಮಿಕ ಚಟುವಟಿಕೆಗಳು ಹಲವಾರು ವರ್ಷಗಳಿಂದ ನಡ್ಕೊಂಡ್ ಬಂದಿರುವಂಥದ್ದಕ್ಕೆ ಯಾವುದೇ ಸರ್ಕಾರ ಆಗಲಿ ಯಾವುದೇ ಜಿಲ್ಲಾಡಳಿತ ಆಗಲಿ ಅದಕ್ಕೆ ತೊಂದರೆ ಕೊಡೋ ಹಾಗಿಲ್ಲ ಅನ್ನೋದೊಂದು ನಿಯಮಾವಳಿ ಇದೆ. ಆ ನಿಯಮಾವಳಿಯ ಆಧಾರದ ಮೇಲೆ ನಾವು ನಮ್ಮ ಗ್ರಾಮದಲ್ಲಿ ಮಾಡ್ಕೊಂಡ್ ಬಂದಿರುವಂತಹ 35-45 ವರ್ಷಗಳಿಂದ ಪದ್ಧತಿಯನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಒಂದು ಸುದ್ದಿನೇ ಇಲ್ಲ. ಅದಕ್ಕೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ನೆನ್ನೆ ಕೊಟ್ಟು ಬಂದಿದ್ವಿ. ಇನ್ನು ಸದ್ಯದಲ್ಲೇ ನಾವು ಕೋರ್ಟ್ ಮೆಟ್ಲೇರ್ತೀವಿ. ಅದ್ರ ಮುಖಾಂತರ ನ್ಯಾಯಾಂಗದ ಮುಖಾಂತರ ನಾವು ಕೇಸರಿ ಧ್ವಜ ಆರ್ಸೇ ತೀರ್ತೀವಿ.
ಇದಿಷ್ಟು ಸ್ಥಳೀಯರ ಮಾತಾಗಿರ್ತಕ್ಕಂಥ ಈ hanuma dwaja ಅಭಿಯಾನವನ್ನ ಆರಂಭ ಮಾಡ್ತೇವೆ ಅಂತೇಳಿ ಆ VHP ಮುಖಂಡರು ಹಾಗೆ ಬಿಜೆಪಿಯ ಮುಖಂಡರು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೆ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.